78ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಚಂದ್ರ ಬಡಾವಣೆಯ ಮಹಾತ್ಮ ಗಾಂಧಿ ವೃತ್ತದಲ್ಲಿರುವ 215 ಅಡಿ ಬಾನೆತ್ತರದ ಧ್ವಜಸ್ತಂಭದಲ್ಲಿ ರಾಷ್ಟ್ರ ಧ್ವಜಾರೋಹಣವನ್ನು ಮಾಜಿ ಸಚಿವರು ಹಾಗೂ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಪ್ರಿಯಾ ಕೃಷ್ಣ ಅವರು, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದಂಥ ಶ್ರೀ ಪ್ರದೀಪ್ ಕೃಷ್ಣಪ್ಪ ಅವರು, ನಿವೃತ್ತ ಸೈನಿಕರು, ಶಾಲಾ ಮಕ್ಕಳು ಹಾಗೂ ನಾಗರಿಕರು ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಗೋವಿಂದರಾಜನಗರ ಹಾಗೂ ವಿಜಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಸುಮಾರು 5,000ಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿಗಳು ಪಥಸಂಚಲನ ನಡೆಸಿದರು.
ಭಾರತ್ ಮಾತಾ ಕಿ ಒಂದೇ ಒಂದೇ ಒಂದೇ. ದೇಶಾದ್ಯಂತ ಹಬ್ಬದ ಸಡಗರ, 78ನೇ ವಾರ್ಷಿಕೋತ್ಸವ ಆದ ಸ್ವಾತಂತ್ರ್ಯ ದಿನಾಚರಣೆ ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಇವತ್ತು ಬಹಳ ಸಂತೋಷವಾದ ದಿನ. ಏಕೆಂದರೆ ಬೆಂಗಳೂರಲ್ಲಿ ಎಲ್ಲಾದರೂ ಈ ಥರ ಸಡಗರ ಆಗ್ತಾ ಇರುವುದಂದರೆ ನಾವು ನೋಡುತ್ತಾ ಇರುವಂಥದ್ದು ಬಹಳ ಬೃಹತ್ ಇಂಡಿಯನ್ ನ್ಯಾಷನಲ್ ಫ್ಲಾಗ್, ದೊಡ್ಡ ಮಾಸ್ಟಾದ ಎತ್ತರವಾದ ಇವತ್ತು ನ್ಯಾಷನಲ್ ಫ್ಲಾಗನ್ನು ನಾವು ಹಾಯ್ಸ್ಟ್ ಮಾಡಿದ್ದೇವೆ.
6 ಲಕ್ಷ ಜನ ಕ್ರಾಂತಿ ವೀರರು ನಮಗೋಸ್ಕರ ಬಲಿದಾನ ಆದರು. ಇವತ್ತು ನಾವು ಸಮಾಜದಲ್ಲಿ ಓಡಾಡಬೇಕಾದ್ರೆ ಅವರೇ ನಮಗೆಲ್ಲ ಸ್ಫೂರ್ತಿದಾಯಕರು.
ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮ್ಮ ಭಾರತ ಸ್ವತಂತ್ರಗೊಂಡಂಥ 78ನೇ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಪ್ರಿಯಕೃಷ್ಣ ಅವರೇ, ಮಲ್ಲಿಕಾರ್ಜುನ್ ಅವರೇ, ನಮ್ಮ ರೈತ ಮುಖಂಡರೇ, ಅದೇ ರೀತಿ ಪ್ರದೀಪ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಬಂಧುಗಳೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದು ತಮಗೆಲ್ಲ ಗೊತ್ತೇ ಇದೆ. ನಾವು ಹುಟ್ಟಿದಾಗ್ಲಿಂದ ಈ ಸ್ವಾತಂತ್ರ್ಯ ದಿನಾಚರಣೆನ ಮಕ್ಕಳಾಗಿ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಭಾರತ ಸ್ವತಂತ್ರಗೊಂಡಾಗ ನಿಮಗೆಲ್ಲ ಗೊತ್ತು, 33 ಕೋಟಿ ಜನ ವಾಸ ಇದ್ರು. 33 ಕೋಟಿ ಜನ ಇದ್ದಂಥ ಜನಸಂಖ್ಯೆ ಇವತ್ತು ಎಷ್ಟಾಗಿದೆ? 140 ಕೋಟಿ ಆಗಿದೆ. ಅವತ್ತು ನಮಗೆ ರೇಷನ್ಗೆ, ಊಟಕ್ಕೆ, ಎಲ್ಲದಕ್ಕೂ ಯಾವುದೇ ಇಂಡಸ್ಟ್ರಿ ಇರಲಿಲ್ಲ. ಇದಕ್ಕೆಲ್ಲದಕ್ಕೂ ತೊಂದರೆ ಇದ್ದಂಥ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಯಾರು ಸ್ವಾತಂತ್ರ್ಯ ಕೊಟ್ಟಿದ್ದು? ಮಹಾತ್ಮ ಗಾಂಧಿಯವರು, ಜವಾಹರ್ಲಾಲ್ ನೆಹರೂರವರು, ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಬೇಕಾದಷ್ಟು ಜನ ಆಗಲೇ ನಮ್ಮ ಇವರು ಹೇಳಿದಂತೆ 6 ಲಕ್ಷ, ನಾವು ರೈತ ಮಹಿಳೆ ಹೇಳಿದಂತೆ 6 ಲಕ್ಷ ಜನ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದಂಥ ಒಂದು ಸ್ವಾತಂತ್ರ್ಯ ಇದು. ಅಂಥ ಭಾರತ ಇವತ್ತು ನಾವು ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂದರೆ, ತದನಂತರ ನಮ್ಮ ಮೊದಲನೇ ಪ್ರಧಾನಿಯಾಗಿ ನೆಹರೂರವ್ರು ಬಂದರು. ನೆಹರೂರವ್ರು ಬಂದು ಏನು ಮಾಡಿದ್ರು, ನಮಗೆ ಒಂದು ಪೆನ್ನು ಕೂಡ ತಯಾರು ಮಾಡೋಕ್ಕೆ ಶಕ್ತಿ ಇರಲಿಲ್ಲ ಬ್ರಿಟಿಷರು ಬಿಟ್ಟು ಹೋದಂಥ ಕಾಲದಲ್ಲಿ. ಆಗ ಡ್ಯಾಮ್ಗಳು ಕಟ್ಟಿದ್ರು, ಪಂಚವಾರ್ಷಿಕ ಯೋಜನೆಗಳನ್ನು ಮಾಡಿದ್ರು. ನಮ್ಮ HMT, HAL ಮತ್ತು ನಮ್ಮ ಎಂಥ BHEL ಅಂತ ಫ್ಯಾಕ್ಟ್ರಿಗಳನ್ನ ಶುರು ಮಾಡಿದ್ರು. ಎಲ್ಲ ಇಂಥವೆಲ್ಲ ಶುರು ಮಾಡಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದ್ರಲ್ಲಿ, ಆಮೇಲೆ ಏರ್ಪೋರ್ಟ್ಗಳು ಮಾಡಿದ್ರು. ಇದೆಲ್ಲ ಮಾಡಿ ಶುರು ಮಾಡಿದಂಥ ನೆಹರು ಅವರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಂತರ ನಮಗೆ ಯಾರು ಬಂದರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಬಂದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನು ಹೇಳಿದ್ರು ನಮಗೆ, ನಮ್ಮ ದೇಶ ಇನ್ನೂ ಸ್ವಲ್ಪ ಹಸುವಿನಿಂದ ಮುಕ್ತ ಆಗ್ಬೇಕಾದ್ರೆ ಒಂದೊತ್ತು ಉಪವಾಸ ಮಾಡಿ ಅಂತ ಕೇಳ್ಕೊಂಡ್ರು. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅದೇ ಸಮಯದಲ್ಲಿ ಅವ್ರು ಏನ್ ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೊಟ್ಟವ್ರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಇಲ್ಲಿ ನೋಡಿ ಕೂತಿದ್ದಾರೆ ನೋಡಿ, ಜೈ ಜವಾನ್ ಕೂತಿದ್ದಾರೆ, ಜೈ ಕಿಸಾನು ಕೂತಿದ್ದಾರೆ. ಹೌದಾಯ್ತನಪ್ಪ? ಈ ರೀತಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಎಲ್ಲ ಮಹನೀಯರನ್ನ ನಾವು ಸ್ಮರಿಸ್ತಾ ನಾನು ಹೇಳೋದಿಷ್ಟೇ, ನಾವು ಅವ್ರು ಎಷ್ಟು ತ್ಯಾಗ ಬಲಿದಾನದಿಂದ ನಮ್ಮ ಮನೆ ತಂದುಕೊಟ್ರು ಅದನ್ನ ಉಳಿಸಿ ಬೆಳೆಸ್ಕೊಂಡು ಹೋಗೋಣ. ನಮ್ಮ ದೇಶ ನಮ್ಮ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಒಂದು ಸಂವಿಧಾನದಲ್ಲಿ ಇವತ್ತು ಬಹಳ ಪವರ್ಫುಲ್ ಆಗಿ ನಡೀತಾ ಇದೆ. ಅದೇ ನಮ್ಮ ಜೊತೆಯಲ್ಲಿ ಸ್ವಾತಂತ್ರ್ಯ ಕೊಂಡಂತ ಮತ್ತೆ ನಾವೇ ಸ್ವಾತಂತ್ರ್ಯ ಕೊಟ್ಟಂತ ಬಾಂಗ್ಲಾದೇಶ ಇವತ್ತು ಯಾವ ಪರಿಸ್ಥಿತಿಲಿ ಇದೆ? ಈಗಾಗಲೇ 5 ಸರ್ತಿ ಅದು ಮಿಲಿಟರಿ ರೂಲ್ ಆಯಿತು, 5 ಸರ್ತಿ ಪಾಕಿಸ್ತಾನ ಮಿಲಿಟರಿ ರೂಲ್ಗೆ ಹೋಯ್ತು. ಅದೇ ರೀತಿ ಬಾಂಗ್ಲಾದೇಶ, ನಮ್ಮ ಶ್ರೀಲಂಕಾನೂ ತೊಂದರೆನಲ್ಲಿದೆ, ಅದೇ ರೀತಿ ಬರ್ಮಾನೂ ತೊಂದರೆನಲ್ಲಿದೆ. ಆದರೆ ನಮ್ಮ ಭಾರತ 140 ಕೋಟಿ ಜನ, ಸಾವಿರಾರು ಭಾಷೆ, ಸಾವಿರಾರು ಜಾತಿ, ಸಾವಿರಾರು ಧರ್ಮ, ನೂರಾರು ಧರ್ಮ ಇದ್ರೂ ನಾವೆಲ್ಲ ಅಖಂಡವಾಗಿ ಏಕವಾಗಿದ್ದೀವಿ. ಅದಕ್ಕೆ ನಮ್ಮ ಭಾರತ ಇವತ್ತು ಸ್ವಾತಂತ್ರ್ಯಗೊಂಡು 140 ಕೋಟಿ ಜನ ಇದ್ರೂ ನಾವೆಲ್ಲ ಅನೇಕ ಭಾಷೆ, ಅನೇಕ ಸಂಸ್ಕೃತಿ ಇದ್ರೂ ಏಕ ಸಂಸ್ಕೃತಿಯಾಗಿ ಭಾರತದ ಹಿರಿಮೆಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಷ್ಟ್ರಧ್ವಜಕ್ಕೆ ವಂದನೆ ಸಲ್ಲಿಸುವ ಮುಖಾಂತರ ನಾವು ಈ 78ನೇ ಸ್ವಾತಂತ್ರ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋಣ. ಇದೇ ರೀತಿ ಏನು ಇದು ಸ್ವಾತಂತ್ರ್ಯ ಬಂದಿದ್ದನ್ನ ನಾವು ಏ ಬಿಡಪ್ಪ ಏನು ಸ್ವಾತಂತ್ರ್ಯ ಅಂತಲ್ಲ, ಅದನ್ನ ಉಳಿಸಿ ಬೆಳೆಸ್ಕೊಂಡು ಹೋಗುವಂಥ ಕೆಲಸವನ್ನ ನಾವು ಈ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ನೋಡಿ ಕಲಿಬೇಕು. ಗೊತ್ತಾಯ್ತಾ? ನಮ್ಮನ್ನ ನಾವು ಮುಂದುವರಿತಾ ಇರೋದಕ್ಕೆ ಬಹಳ ಮುಂದುವರೆದಿದ್ದೀವಿ ಅಂತ ಹೇಳಿ ಬಹಳ ಕಣ್ಣಿಟ್ಟಿದ್ದಾರೆ ಬೇರೆ ಬೇರೆ ದೊಡ್ಡ ದೊಡ್ಡ ಸೂಪರ್ ಪವರ್ಗಳು. ಆದರೆ ನನಗೆ ತಿಳಿದಂಗೆ ಅಬ್ದುಲ್ ಕಲಾಂ ಅವ್ರು ಹೇಳಿದಂತೆ ನಮಗೆ ಇನ್ನು ಕೇವಲ 30-35ನೇ ಇಸ್ವಿ ಒಳಗೆ ನಾವು ಪ್ರಪಂಚದಲ್ಲಿ ಒಂದು ಸೂಪರ್ ಪವರ್ ಆಗ್ತೀವಿ ಅಂತ ನನ್ನ ಅಭಿಪ್ರಾಯ ಇದೆ.
Chaitra, NCC cadets, Holy Angels ಶಾಲೆ. ಮಾನ್ಯ ಮುಖ್ಯ ಅತಿಥಿಗಳಿಗೆ ಧ್ವಜವಂದನೆ ಸಲ್ಲಿಕೆ.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ ಕೂಡ. ಈ ದಿನ ನಾವು ಇಂತಹ ಸ್ಥಳದಲ್ಲಿ ಇದ್ದೀವಿ ಅನ್ನೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಚಿಕ್ಕ ಚಿಕ್ಕ ಧ್ವಜಗಳನ್ನ ಹಾರಿಸಿ ಸಂಭ್ರಮ ಪಟ್ಟಿದ್ದು ಉಂಟು. ಈ ದಿನ ಇಂತಹ ಸಂಭ್ರಮವನ್ನು ಕಣ್ತುಂಬಿಕೊಂಡಿದ್ದಾಗ ಈ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದಂತಹ ನಾವೇ ಧನ್ಯರು. ಈ ದೇಶಭಕ್ತಿ ಗೀತೆಗಳನ್ನ ಕೇಳ್ತಿದ್ರೆ ಮೈ ನವಿರೇಳ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನಾವುಗಳು ಇಂತಹ ಮಕ್ಕಳುಗಳ ಮುಂದೆ ನಿಂತ್ಕೊಂಡು ಇಂತಹ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ ಅನ್ನೋದಕ್ಕೆ ಖುಷಿ ಪಡ್ತೀವಿ. ಎಲ್ರಿಗೂ ಧನ್ಯವಾದ.
ನಮ್ಮ ಏರಿಯಾ MLA ಅವರು ಇಲ್ಲಿ ಕೃಷ್ಣಪ್ಪ ಅವರು, ಅವ್ರ ಮಗ ಪ್ರಿಯಾ ಕೃಷ್ಣ ಅವರು ಇದೊಂದು ಪ್ರಾಜೆಕ್ಟ್ ಮಾಡಿ ಈ ನಮ್ಮ ಏರಿಯಾದಲ್ಲಿ ಎಲ್ಲ ಇರೋರಿಗೆಲ್ಲ ಒಂದು ಹೆಮ್ಮೆ, ಇದು ಒಂದು ಲ್ಯಾಂಡ್ ಮಾರ್ಕ್ ಆಗಿ ಜಾಗ ಮಾಡಿ ಇವತ್ತು ಇದು ಆಚರಣೆ ಮಾಡಿಸ್ತಾ ಇರೋದು ನಮ್ಗೆಲ್ಲ ತುಂಬಾ ಹೆಮ್ಮೆ.
ಈ ದಿನ ನಾವು ಚಂದ್ರ ಲೇಔಟ್ ಸರ್ಕಲ್ನಲ್ಲಿ 215 ಅಡಿ ಧ್ವಜಾರೋಹಣವನ್ನ ಕೃಷ್ಣಪ್ಪ ಸರ್ ಮತ್ತು ಪ್ರಿಯಾಂಕಾ ಸರ್ ಅವರ ಸಮ್ಮುಖದಲ್ಲಿ ನಾವು ಇವತ್ತು ಕೈಗೊಂಡಿದ್ದೇವೆ. ಇದೊಂದು ಅದ್ಭುತವಾದಂತಹ ಸನ್ನಿವೇಶ ಅಂತಲೇ ಹೇಳ್ಬೋದು. ನಾವು ಈ ಇಷ್ಟು ವರ್ಷ ನಾವು ಶಾಲೆಗಳಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ವಿ, ಒಂದು ಮಟ್ಟದಲ್ಲಿ ಇತ್ತು. ಆದ್ರೆ ಇಷ್ಟು ದೊಡ್ಡ ಧ್ವಜವನ್ನ ಅಂದ್ರೆ ಧ್ವಜಾರೋಹಣವನ್ನ ನೋಡಿದಂತಹ ಒಂದು ಸಂಭ್ರಮವನ್ನ ನಾವು ಕಣ್ತುಂಬ್ಕೊತಾ ಇದ್ವಿ. Thank you.
ಈಗ ತಮಗೆಲ್ಲರಿಗೂ ಮೊದಲನೆಯದಾಗಿ ತಮ್ಮ ಮುಖಾಂತರ ನಾಡಿನ ಜನತೆಗೆ ನಮ್ಮ ಭಾರತ ಸ್ವಾತಂತ್ರ್ಯೋತ್ಸವದ 78ನೇ ವಾರ್ಷಿಕ ಸ್ವಾತಂತ್ರ್ಯೋತ್ಸವದ 78ನೇ ಜಯಂತಿಗೆ ನಿಮ್ಮೆಲ್ಲರಿಗೂ ಶುಭಾಶಯಗಳು, ನಾಡಿನ ಜನತೆಗೆ ಶುಭಾಶಯ. ಈ ಸಂದರ್ಭದಲ್ಲಿ ಹೇಳೋದಾದರೆ ನಮ್ಮ ಚಂದ್ರ ಲೇಔಟಲ್ಲಿ ಹೊಸದಾಗಿ 215 ಅಡಿ ಒಂದು ಫ್ಲಾಗ್ ಪೋಸ್ಟ್ ಮಾಡಿ ಇಲ್ಲಿ ಬಾವುಟವನ್ನು ಹಾರಿಸುವ ಮುಖಾಂತರ ಜನವರಿ 26ನೇ ತಾರೀಕು ಮತ್ತು ಆಗಸ್ಟ್ 15ನೇ ತಾರೀಕು ನಾವು ರಿಪಬ್ಲಿಕ್ ಡೇ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ. ಈ ಇಂಡಿಪೆಂಡೆನ್ಸ್ ಡೇಗೆ ನೀವು 78ನೇ ಇಂಡಿಪೆಂಡೆನ್ಸ್ ಡೇಗೆ ಭಾಗವಹಿಸಿದಂಥ ಎಲ್ಲರಿಗೂ ಮತ್ತು ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಅಕ್ಕಪಕ್ಕದ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಮತ್ತಿತರ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಭದ್ರತೆ ನಮ್ಮ ದೇಶದಲ್ಲಿ ಇಲ್ಲ. ಯಾಕೆಂದರೆ ನಮ್ಮ ಭಾರತಕ್ಕೆ ಮಹಾತ್ಮ ಗಾಂಧಿಯವರು ಮತ್ತು ನಮ್ಮ ನೆಹರೂರವರು, ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಸಂವಿಧಾನ ಭಾಳ ಚೆನ್ನಾಗಿದೆ. ಅನೇಕ ಭಾಷೆ, ನೂರಾರು ಭಾಷೆ, ಹತ್ತಾರು ಧರ್ಮಗಳಿರ್ತಕ್ಕಂಥ ಈ ವಿವಿಧ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ಭಾರತದಲ್ಲಿ 140 ಕೋಟಿ ಜನ ಅಖಂಡವಾಗಿರ್ತಕ್ಕಂಥದ್ದೇ ಒಂದು ಹೆಮ್ಮೆ. ಅಷ್ಟು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.